ಪ್ರಜ್ವಲ್ ರೇವಣ್ಣಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬಂಧಿಸಿ, ಬಂಧಿಸಿ, ಅತ್ಯಾಚಾರಿಯನ್ನು ಬಂಧಿಸಿ, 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 ರಕ್ಷಿಸಿ, ರಕ್ಷಿಸಿ,
ಮಹಿಳೆಯರನ್ನು ರಕ್ಷಿಸಿ,
ರಕ್ಷಿಸಿ, ರಕ್ಷಿಸಿ,
ಮಹಿಳೆಯರನ್ನು ರಕ್ಷಿಸಿ,
ರಕ್ಷಿಸಿ, ರಕ್ಷಿಸಿ,
ಮಹಿಳೆಯರನ್ನು ರಕ್ಷಿಸಿ,
ರಕ್ಷಿಸಿ, ರಕ್ಷಿಸಿ,
ಮಹಿಳೆಯರನ್ನು ರಕ್ಷಿಸಿ,
ಸೋಲಿಸಿ, ಸೋಲಿಸಿ,
ಬಿಜೆಪಿ ಸೋಲಿಸಿ,
ಸೋಲಿಸಿ, ಸೋಲಿಸಿ,
ಬಿಜೆಪಿ ಸೋಲಿಸಿ,
ಗೆಲ್ಲಿಸಿ, ಗೆಲ್ಲಿಸಿ,
ಕಾಂಗ್ರೆಸ್ ಅನ್ನು ಗೆಲ್ಲಿಸಿ,
ಗೆಲ್ಲಿಸಿ, ಗೆಲ್ಲಿಸಿ,
ಕಾಂಗ್ರೆಸ್ ಅನ್ನು ಗೆಲ್ಲಿಸಿ,
ರಕ್ಷಿಸಿ, ರಕ್ಷಿಸಿ,
ಮಹಿಳೆಯರನ್ನು ರಕ್ಷಿಸಿ,
ರಕ್ಷಿಸಿ, ರಕ್ಷಿಸಿ,
ಮಹಿಳೆಯರನ್ನು ರಕ್ಷಿಸಿ.
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
ಅತ್ಯಾಚಾರಿಯನ್ನು ರಕ್ಷಣೆ ಮಾಡ್ತಿರ್ತಕ್ಕಂಥ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಅತ್ಯಾಚಾರಿಯನ್ನು ರಕ್ಷಣೆ ಮಾಡ್ತಿರ್ತಕ್ಕಂತಹ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
ಬಂಧಿಸಿ, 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 ಬಂಧಿಸಿ,
ಮೋದಿ ಬಚಾವೋ, ಮೋದಿ ಹಟಾವೋ, ಬೇಟಿ ಬಚಾವೋ, ಮೋದಿ ಹಟಾವೋ, ಬೇಟಿ ಬಚಾವೋ, ಮೋದಿ ಹಟಾವೋ, ಬೇಟಿ ಬಚಾವೋ, ಮೋದಿ ಹಟಾವೋ, ಬೇಟಿ ಬಚಾವೋ, ಬೇಟಿ ಬಚಾವೋ, ಬೇಟಿ ಬಚಾವೋ. ಬಂಧಿಸಿ, ಅತ್ಯಾಚಾರಿ ಬಂಧಿಸಿ,
ಬಂಧಿಸಿ, ಬಂಧಿಸಿ, ರಕ್ಷಿಸಿ, ರಕ್ಷಿಸಿ,
ಮಹಿಳೆಯರನ್ನು ರಕ್ಷಿಸಿ,
ರಕ್ಷಿಸಿ, ರಕ್ಷಿಸಿ,
ಮಹಿಳೆಯರನ್ನು ರಕ್ಷಿಸಿ.
ಧಿಕ್ಕಾರ, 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 ಧಿಕ್ಕಾರ,
ಅತ್ಯಾಚಾರಿಗೆ ಧಿಕ್ಕಾರ.
ಮೋದಿ ಹಟಾವೋ, ಮೋದಿ ಹಟಾವೋ, ಮೋದಿ ಹಟಾವೋ, ಮೋದಿ ಹಟಾವೋ, ಮೋದಿ ಹಟಾವೋ,
ಬೇಟಿ ಬಚಾವೋ, ಬೇಟಿ ಬಚಾವೋ, ಬೇಟಿ ಬಚಾವೋ, ಬೇಟಿ ಬಚಾವೋ, ಬೇಟಿ ಬಚಾವೋ, ಬೇಟಿ ಬಚಾವೋ, ಬೇಟಿ ಬಚಾವೋ.
ಮೋದಿ ಹಟಾವೋ, ರಕ್ಷಿಸಿ, ರಕ್ಷಿಸಿ,
ಮಹಿಳೆಯರನ್ನು ರಕ್ಷಿಸಿ,
ರಕ್ಷಿಸಿ, ರಕ್ಷಿಸಿ,
ಮಹಿಳೆಯರನ್ನು ರಕ್ಷಿಸಿ,
ರಕ್ಷಿಸಿ, ರಕ್ಷಿಸಿ,
ಮಹಿಳೆಯರನ್ನು ರಕ್ಷಿಸಿ,
ಬಂಧಿಸಿ, ಬಂಧಿಸಿ,
ಅತ್ಯಾಚಾರಿ ಬಂಧಿಸಿ,
ಬಂಧಿಸಿ, ಬಂಧಿಸಿ,
ಅತ್ಯಾಚಾರಿ ಬಂಧಿಸಿ,
ಬಂಧಿಸಿ, ಬಂಧಿಸಿ,
ಅತ್ಯಾಚಾರಿ ಬಂಧಿಸಿ.
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
ಬಂಧಿಸಿ, ಬಂಧಿಸಿ,
ಅತ್ಯಾಚಾರಿ ಬಂಧಿಸಿ,
ಬಂಧಿಸಿ, ಬಂಧಿಸಿ,
ಅತ್ಯಾಚಾರಿ ಬಂಧಿಸಿ,
ಮೋದಿ ಹಟಾವೋ.
ಬೇಟಿ.
Okay madam.
ಇವತ್ತಿನ ಉದ್ದೇಶ ಸ್ಪಷ್ಟ. ಬೀದರ್ ಜಿಲ್ಲೆಯಲ್ಲಿ ಇವತ್ತು ಮಹಿಳೆಯರು ಸಾಕಷ್ಟು ಮಂದಿ ಇಲ್ಲಿ ಸೇರಿದ್ದೇವೆ. ನಾವು ನಾವು ಇವತ್ತು ಒಂದು ಸಣ್ಣ ಪಾದಯಾತ್ರೆ ಸಣ್ಣ ಪಾದಯಾತ್ರೆಯನ್ನ ಮಾಡೋ ಮುಖಾಂತರ ನಾವು ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಇಚ್ಛಿಸ್ತಾ ಇದ್ದೀವಿ. ನಾವೆಲ್ಲ ಮಹಿಳೆಯರು, ನಾವೆಲ್ಲ ಮೊದಲು ಮಹಿಳೆಯರು, ತಾಯಿ ಮನಸ್ಸುಳ್ಳವರು. ಇವತ್ತು ನಮ್ಮ ರಾಜ್ಯದಲ್ಲಿ ನಡೆದಂತಹ ಹೆಣ್ಣು ಮಕ್ಕಳ ಒಂದು ವಿಚಾರಕ್ಕೆ ಪರವಾಗಿ ನಿಂತ್ಕೊಂಡು ಅವ್ರ ಪರವಾಗಿ ನಾವಿದ್ದೇವೆ ಅಂತ ಒಂದು ಸಂದೇಶವನ್ನ ಇವತ್ತು ನಾವು ನಮ್ಮ ಈ ಒಂದು ಕ್ಯಾಂಡಲ್ ಲೈಟ್ ಪಾದಯಾತ್ರೆ ಮುಖಾಂತರ ಕೊಡ್ತಾ ಇದ್ದೀವಿ. ನನ್ನ ಜೊತೆಗೆ ನಮ್ಮ ಕಾಂಗ್ರೆಸ್ನ ಮುಖಂಡರಾದಂತಹ ಮತ್ತು ಪ್ರಧಾ ಮತ್ತೆ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮಂಜುಳಾ ನಾಯ್ಡು ಅವರು ಸರ ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಮತ್ತೆ ನಮ್ಮ ಜಿಲ್ಲಾ ಅಧ್ಯಕ್ಷೆ ಮತ್ತೆ ರಾಜ್ಯ ಪದಾಧಿಕಾರಿಗಳೆಲ್ಲರೂ ಕೂಡ ಸೇರಿದ್ದೀವಿ. ಇವತ್ತು ನಮ್ಮ ಒಂದು ಕೂಗಿಷ್ಟೇನೆ, ಇಂತಹ ಅತ್ಯಾಚಾರಿಗೆ ಟಿಕೆಟ್ ಅನ್ನು ಕೊಡಕ್ ಮುಂಚೆ ಯಾಕೆ ಯೋಚನೆ ಮಾಡ್ಲಿ ಮಾಡ್ಲಿಲ್ಲ ಈ ಬಿಜೆಪಿ ಪಕ್ಷದ ನಾಯಕರು? ಪ್ರಧಾನಮಂತ್ರಿಯವ್ರಿಗೆ ಪ್ರತಿಯೊಂದು ಡೀಟೇಲ್ಸ್ ಗೊತ್ತಿದೆ, ಇಂಚಿಂಚು ಡೀಟೇಲ್ಸ್ ಗೊತ್ತಿದೆ. ಪ್ರಜ್ವಲ್ ರೇವಣ್ಣ ಅವರ ಒಂದು ಪೆನ್ ಡ್ರೈವ್ ನಲ್ಲಿ ಇರ್ತಕ್ಕಂಥ ವಿಚಾರಗಳು ಎಲ್ಲವೂ ಗೊತ್ತಿದ್ರು ಕೂಡ ಅವರು ಬಹಳ ಅದನ್ನ ಗಂಭೀರವಾಗಿ ತಗೊಳ್ದೇನೆ ಬಹಳ ಈಸಿಯಾಗಿ ತಗೊಂಡು ಪ್ರಜ್ವಲ್ ರೇವಣ್ಣ ಅವ್ರಿಗೇನೆ, ಆ ಕಾಮುಕನಿಗೆನೆ ಟಿಕೆಟ್ ಅನ್ನ ಕೊಡ್ತಾರೆ. ಅಂದ್ರೆ ಏನರ್ಥ? ಅಂದ್ರೆ ಏನರ್ಥ? ಇವರ ಉದ್ದೇಶ ಏನು? ಇಂಥವರೇ ಸಂಸತ್ಗೆ ಹೋಗ್ಬೇಕು, ಈ ತರ ಬಲಾತ್ಕಾರ ಮಾಡ್ತಕ್ಕಂಥವ್ರು ಬಲಾತ್ಕಾರಿ ಪಕ್ಷ ಅಂತ ಹೇಳ್ತೀವಿ, ಬಿಜೆಪಿನ ಬಲಾತ್ಕಾರಿ ಪಕ್ಷ ಅಂತ ಹೇಳ್ಬೇಕು. ಯಾಕಂದ್ರೆ ಅವರು ರೇಪಿಸ್ಟ್ಗಳ ಪರವಾಗಿ, ಕೊಲೆಗಾರರ ಪರವಾಗಿ, ಈ ಗುಂಡಾಯಿಸಂ ಅವರ ಪರವಾಗಿ ಇರ್ತಕ್ಕಂಥದ್ದು. ಇವತ್ತು ಅಮಿತ್ ಶಾ ಅವ್ರಿಗೆ ಗಡಿಪಾರ್ ಮಾಡಿರ್ಲಿಲ್ವಾ ಅವತ್ತು? ಇವತ್ತು ಅವರೇ ಇವತ್ತು ಗೃಹ ಮಂತ್ರಿಗಳು. ಗೃಹ ಮಂತ್ರಿಗಳು ಯಾರು ಅಂದ್ರೆ ನಮ್ಮ ದೇಶಕ್ಕೆ ಅವರೇನೆ. ಇವತ್ತು ಅವರು ಕೂಡ ಸೇರ್ದಂಗೆನೆ ಎಲ್ರೂ ಕೂಡ ಇಂಥ ಒಬ್ಬ ನೀಚನ್ಗೆ ಬೇಡ ಅಂತ ಅವ್ರ ಪಕ್ಷದವ್ರೇನೆ ಬೇಡ ಅಂತ ತುಂಬಾನೇ ವಿರೋಧ ಮಾಡಿದ್ದಾರೆ. ಟಿಕೆಟ್ ಕೊಡಬಾರ್ದು, ಅವ್ರು ಕೊಟ್ರೆ ನಾವು ಇಲ್ಲಿ ಅವರ ಅವ್ರ ವಿಚಾರದಲ್ಲಿ ಇದ್ದಂತಹ ಎಲ್ಲವನ್ನು ಬಿಡ್ತೀವಿ ಅಂದ್ರೂ ಕೂಡ ಅದನ್ನ ಮಾಧ್ಯಮದಲ್ಲಿ ತೋರಿಸಬಾರ್ದಂತ ಅದಕ್ಕೆ ನಿರ್ಬಂಧನೆಯನ್ನ ತಂದು ಅವನ್ಗೆ ಟಿಕೆಟ್ ಕೊಡ್ತಾರೆ. ಅದು ಅಲ್ದೇನೆ ಪ್ರಧಾನ ಮಂತ್ರಿಗಳು ಏನು, ಪ್ರಧಾನ ಮಂತ್ರಿಗಳು ಯಾವಾಗ್ಲೂ ಬೇಟಿ ಬಚಾವೋ ಬೇಟಿ ಪಡಾವೋ ಮತ್ತು ನಾರಿ ಶಕ್ತಿ ಮತ್ತೆ ನಾರಿ ಸಮ್ಮಾನ್ ಅಂತ ಮಾತನಾಡ್ತಾರಷ್ಟೇನೆ. ಆದ್ರೆ ನಮ್ಮ ದೇಶದ ಮಹಿಳೆಯರ ಪರವಾಗಿ ಅವ್ರ ಯಾವ ಅವ್ರಿಗೆ ಯಾವುದೇ ಕಾಳಜಿ ಇಲ್ಲ.
ಹಂಗಾಗಿ ಅವತ್ ಬಂದು ಏನ್ ಹೇಳ್ತಾರೆ ಅವರು, ವೇದಿಕೆ ಮೇಲೆ ಪ್ರಚಾರಕ್ಕೆ ಬರ್ತಾರೆ, ಅವನ ಪರವಾಗಿ ಬಂದು ಪ್ರಜ್ವಲ್ ರೇವಣ್ಣನ ಗೆಲ್ಲಿಸಿ ಅಂತ ಹೇಳಿ, ಅಂದ್ರೆ ಒಬ್ಬ ರೇಪಿಸ್ಟ್ ನ ಗೆಲ್ಲಿಸಿ ಅಂತ ಹೇಳಿ ಹೋಗಿದ್ದಾರೆ. ಇಂಥ ವಿಚಾರದಲ್ಲಿ ಇವತ್ತು ನಮ್ಮ ಸರ್ಕಾರದ ಮೇಲೇನೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವೇ ಟಿಕೆಟ್ ಕೊಟ್ಟಿದ್ರಿ ಅಂತ. ನನಗೆ ಒಂದು ನಗ್ಬೇಕೋ ಅಳಬೇಕೋ ಗೊತ್ತಾಗ್ತಾ ಇಲ್ಲ. ಇವತ್ತು ಎನ್ ಡಿ ಎ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡು ಜೆ ಡಿ ಎಸ್ ಬಿಜೆಪಿ ಒಂದಾಗಿ ಅಭ್ಯರ್ಥಿಯನ್ನ ಇವತ್ತು ಚುನಾವಣೆಗೆ ನಿಲ್ಲಿಸಿರ್ತಕ್ಕಂಥದ್ದು. ಚುನಾವಣೆ ಆಯೋಗ ಆಯೋಗಕ್ಕೆ ನಾವು ಮನವಿ ಮಾಡ್ತೇವೆ, ಈ ಒಬ್ಬ ವ್ಯಕ್ತಿಯ, ಇವನೊಬ್ಬ ಸ್ಯಾಡಿಸ್ಟ್ ರೇಪಿಸ್ಟ್, ಇವನೊಬ್ಬ ಕಾಮುಕ ವ್ಯಕ್ತಿಯ ಒಂದು ಏನ್ ಇವತ್ತು ಆ ಚುನಾವಣೆಗೆ ನಿಂತಿದಾರಲ್ಲ, ಇದನ್ನ ವಜಾ ಮಾಡಬೇಕು, ಅವರ ಅಭ್ಯರ್ಥಿತನವನ್ನೇ ವಜಾ ಮಾಡ್ಬೇಕಂತ ನಾವು ಆಯೋಗಕ್ಕೆ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ
ಮೇಡಮ್, ಈಗ ವಿದೇಶಕ್ಕೆ ಹೋಗಿರತಕ್ಕಂಥ ಪ್ರಜ್ವಲ್ ರೇವಣ್ಣ ಫಸ್ಟ್ ಈ ಸಂಬಂಧಪಟ್ಟಂಗೆ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಇದಕ್ಕೆ
ಏಳು ದಿನ ಕಾಲಾವಕಾಶ ಕೇಳಿದ್ದಾರೆ. ಈ ಬಗ್ಗೆ ಏನು ಹೇಳ್ತೀರಿ?
ಹೌದು, ಒಳ್ಳೇದು, ಬಹಳ ಒಳ್ಳೇದು. ಅವ್ರಿಗೆ ರಾಜ ಮರ್ಯಾದೆಯಿಂದ ನಾವು ಬರ್ಮಾಡ್ಕೊಳ್ತೀವಿ. ಅವ್ರಿಗೆ ಎಸ್ ಐ ಟಿ ತನಿಖೆಗೆ ಸಹಕಾರ ಕೊಡಿ. ಪ್ರಧಾನ ಮಂತ್ರಿ ಅವರೇ ಸಹಾಯ ಮಾಡಿರೋದು, ಅವ್ರು ತಪ್ಸ್ಕೊಂಡು ಓಡೋಗಕ್ಕೆ ಅವ್ರಿಗೆಲ್ಲ ಗೊತ್ತಿತ್ತು. ಎಲ್ಲ ಏರ್ಪೋರ್ಟ್ಗಳು ಕೂಡ ಅವರ ಅಧೀನದಲ್ಲಿರೋದು, ಕೇಂದ್ರ ಸರ್ಕಾರದ ಅಧೀನದಲ್ಲಿರೋದು. ಇದು ರಾಜ್ಯ ಸರ್ಕಾರದ ಅಧೀನದಲ್ಲಿ ಇಲ್ಲ, ಕೇಂದ್ರ ಸರ್ಕಾರದ ಅಧೀನದಲ್ಲಿರೋದು. ಆ ಆ ವ್ಯಕ್ತಿ ಬಗ್ಗೆ ಅವ್ರಿಗೆ ಅವ್ರಿಗೆ ಅವನಿಗೆ ಸಪೋರ್ಟ್ ಮಾಡ್ಬೇಕಂತಾನೆ, ರಕ್ಷಣೆ ಕೊಡ್ಬೇಕಂತಾನೆ ವಿದೇಶಕ್ಕೆ ವಿದೇಶಕ್ಕೆ ಓಡೋಗಕ್ಕೆ ಸಹಾಯ ಮಾಡಿದ್ದಾರೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ, ಅವ್ರ ಪಾಸ್ಪೋರ್ಟ್ ಪಾಸ್ಪೋರ್ಟ್ನ ತಾವು ಸೀಸ್ ಮಾಡಬೇಕು ಅಂತೇಳಿ. ಪಾಸ್ಪೋರ್ಟ್ನ ಸೀಸ್ ಮಾಡಬೇಕು, ಯಾಕಂದ್ರೆ ಅವ್ರೆಲ್ಲೂ ಕೂಡ ಇರ್ಲಿಕ್ಕೆ ಆಗೋದಿಲ್ಲ ಪಾಸ್ಪೋರ್ಟ್ ಸೀಸ್ ಮಾಡಿದ್ರೆ. ಹಂಗಾಗಿ ಹೇಳಿದ್ದಾರೆ. ಇವತ್ತು ಆ ಕೆಲಸವನ್ನ ಮೊದಲು ಪ್ರಧಾನಮಂತ್ರಿಗಳು ಮಾಡಬೇಕು. ಏಳನೇ ತಾರೀಕುವರೆಗೂ ಕೂಡ ಕಾಯಕ್ಕೆ ಬಿಡಬಾರ್ದು. ಮೂರನೇ ತಾರೀಕು ಏನೋ ಬರ್ತಾರೆ ಅಂತಿದ್ರು, ಆ ಬೇಗ ಬರ್ಬೇಕು.
ಏಳು ದಿನ ಕಾ ಏಳು ದಿನ ಕಾಲಾವಕಾಶ ಕೇಳಿದ್ದಾರೆ.
ಯಾಕಂದ್ರೆ ಆಯ್ತು, ತನಿಖೆಗೆ ತನಿಖೆಗೆ ಸಂಬಂಧಪಟ್ಟಂಗೆ ಎಸ್ ಐ ಟಿ ತಂಡ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ. ಯಾವ್ದು ಮಾಡ್ಲಿ, ಸರಿಯಾಗಿ ಪ್ರಾಮಾಣಿಕವಾಗಿ ಮಾಡ್ಲಿ ಅಂತ ಕೇಳ್ತೀವಿ. ಜೊತೆಗೆ ಇವತ್ತು ಆ ಬಲಾತ್ಕಾರ ಮಾಡ್ದಂಥವ್ರಿಗೆ, ಅತ್ಯಾಚಾರ ಮಾಡ್ದಂಥವ್ರಿಗೆ ಇವತ್ತು ಪಕ್ಷ, ಇವತ್ತು ಬಿಜೆಪಿ ಪಕ್ಷದ ಟಿಕೆಟ್ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ಈ ಪಕ್ಷವನ್ನ ಮತ್ತೆ ನಾವೇನಾದ್ರು ಮೋದಿಗೆ ಓಟ್ ಹಾಕ್ಬೇಕಂತ ಹೇಳ್ತಾರಲ್ಲ, ಮೋದಿ ಅವರು ಯಾರ ಪರ ನಿಂತಿದ್ದಾರೆ? ಇವತ್ತು ಬಿಜೆಪಿ ಯಾರ ಪರ ನಿಂತಿದೆ? ಇಂತಹ ಇಂತಹ ಹೆಣ್ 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 ಮಹಿಳೆಯರನ್ನ ಹಗುರವಾಗಿ ನೋಡ್ತಕ್ಕಂಥದ್ದು, ಅವಮಾನಿಸ್ತಕ್ಕಂಥದ್ದು, ಅವರ ಹತ್ಯೆ ಮಾಡ್ತಕ್ಕಂಥದ್ದು, ಅವರ ಈ ಥರ ಚಿತ್ರೀಕರಣ ಮಾಡಿದಾರಲ್ಲ, ಇಂಥವ್ರ ಪರ ನಿಂತಿದೆಯಲ್ಲ. ಹಂಗಾಗಿ ಇವತ್ತು ಬಿಜೆಪಿ ಪಕ್ಷದ ಅಭ್ಯರ್ಥಿಗಳನ್ನ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ರಾಜ್ಯದಲ್ಲೇ ಅಲ್ಲ, ಇಡೀ ದೇಶದಲ್ಲಿ ಗೆಲ್ಲಲಿಕ್ಕೆ ಬಿಡಬಾರ್ದು. ಇವ್ರ ಕೈಗೆ ಮತ್ತೆ ನಾವು ಅಧಿಕಾರವನ್ನ ಕೊಡಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ಬೀದರಲ್ಲಿ ಒಂದೇ ಅಲ್ಲ, ಇಡೀ ದೇಶದಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನ ಸೋಲಿಸಿ ಮನೆ ಕಳಿಸ್ಬೇಕು. ಇವತ್ತು ಸಂವಿಧಾನ ರಕ್ಷಣೆ ಮಾಡ್ತಾ ಇರ್ತಕ್ಕಂತಹ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂತಹ, ಮಹಿಳೆಯರ ರಕ್ಷಣೆಗೆ ಸದಾಕಾಲ ನಿಂತಿರ್ತಕ್ಕಂತಹ, ಮಹಿಳೆಯರಿಗಾಗಿ ಗ್ಯಾರಂಟಿಗಳನ್ನ ಕೊಟ್ಟು ಅವ್ರನ್ನ ಶ ಸಬಲೀಕರಣ ಮಾಡ್ಬೇಕಂತ ನಿಂತಿರ್ತಕ್ಕಂಥ ಗ್ಯಾರಂಟಿ ಪಕ್ಷ ಸರ್ಕಾರ ಅಂದ್ರೆ ಕಾಂಗ್ರೆಸ್. ನಮ್ಮ ದೇಶದ ಭವಿಷ್ಯಕ್ಕಾಗಿ ಕಾಂಗ್ರೆಸ್. ಹಂಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ತಾವು ಗೆಲ್ಲಿಸೋದ್ರ ಮುಖಾಂತರ ತಕ್ಕ ಉತ್ತರವನ್ನ ಈ ಅತ್ಯಾಚಾರಿಗಳಿಗೆ ಕೊಡಬೇಕು, ಈ ಪಕ್ಷದ ನಾಯಕರುಗಳಿಗೆ ಕೊಡಬೇಕು ಅಂತ ಹೇಳಿ ನಾನು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.